ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಕಾನಾಮಡುಗು ಗ್ರಾಮದಲ್ಲಿ ದಿನಾಂಕ 6 ನವೆಂಬರ್ 2025ರಂದು ದಲಿತ ಕೇರಿಯ ಬರ್ಮವ್ವ ಎಂಬುವರು ನಿಧನರಾಗಿದ್ದು, ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಮಣ್ಣು ಮಾಡಲು ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಿ ಗುಂಡಿ ತೆಗೆಯಲು ಪ್ರಾರಂಭ ಮಾಡುವುದರಿಂದ ಮೃತದೇಹವನ್ನು ಮಣ್ಣು ಮಾಡುವವರೆಗೂ ನೀರು ಬಯಸುತ್ತಿರುವುದು, ಪಕ್ಕದಲ್ಲಿ ಹಳ್ಳ ಇರುವುದರಿಂದ ಮೃತದೇಹವನ್ನು ಹೂಳುವುದಕ್ಕೆ ಸ್ಮಶಾನ ಇರುವುದಿಲ್ಲ. ಒಂದು ವೇಳೆ ಇದ್ದರೂ ಒತ್ತುವರಿಯಾಗಿದ್ದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರದಲ್ಲಿ ಸ್ಮಶಾನ ವ್ಯವಸ್ಥೆ ಮಾಡಿಕೊಡಬೇಕೆಂದು ಈ ಮೂಲಕ ಆಗ್ರಹ ಪಡಿಸುತ್ತಿದ್ದೇವೆ. ಎನ್ ಫಕೀರಪ್ಪ, ಕಾನಾಮಡುಗು ತಾಲೂಕಾ ಸಂಘಟನಾ ಸಂಚಾಲಕರು, DSS Kudligi taluk, professor B Krishnappa ಸ್ಥಾಪಿತ 47/74/75, ಎಚ್ ದುರ್ಗಪ್ಪ ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ಸದಸ್ಯರು, ಡಿಎಸ್ಎಸ್ ಹಾಗೂ ಕೇರಿಯ ಮುಖಂಡರಾದ H Hanumanthappa, T Gangappa, M Sharanappa, HN Ningappa, Mastappa, Thippeswamy ಇನ್ನೂ ಮುಂತಾದ ಕೇರಿಯ ಮುಖಂಡರು ಉಪಸ್ಥಿತರಿದ್ದರು.
ಮ್ಯಾಕಾಕ್ ಮ್ಯಾಕಾಕ್ ಮಾಮ, ಮ್ಯಾಕಾಕ್ ಮಾಮ,
ಮಣ್ಣಾಕ ನೀರು.
ಮ್ಯಾಕಾಕ್ ಮಾಮ.
ಏ ನಿಂಗ ಇಳಿಯಲೆ, ಇಳಿಯಲೆ, ಸುಮ್ಮನೆ ಇಳಿದು ಇಳಿಯಲೆ, ಗಡ ಗಡ ಇಳಿಯ, ಇಳಿದು ಒಂದಿಟ್ಟು ಎರಡು ತಕಳ. ಅವ್ನಿಗೆ ಆಗಲ್ಲ ಕಾಪ್ರಭು.
ನೀರು ಬಂದೇ ಬರ್ತಾ ಮಣ್ಣ.
ಏನ್ ನೀ ಸಾಕು ಬಿಡಲೇ, ಸಾಕು ತೆಗೀರಿ.
ಏ ಯಾರ
ನೋಡ.
ಯಾಕಿದ್ದಿಲ್ಲ ಬಕೆಟ್?
ಏ ಯಾರೇನು ಎಷ್ಟು ಜನ ಕೂಡ ಹೇಳ್ ಕಳ್ಸತ್ತೆ. ಅವ್ರು ಬಿಡ್ತಾನ ಮಸ್ತಾನ ಹೇಳಂದ್ರೆ ನೀರು ಒಂದೇ ದಿಕ್ಕಲ್ಲ ಇಲ್ಲಿ ಏನ್ ಐತಾರೆ.
ಮನೆ ಮುಂದೆ ಹೋಗ್ಬಿಡ್ತಾರೆ ಕೆರ ತಗೊಂಡು.
ಅವಾಗಲೇ ನೋಡ ಒಂದೇ ಸಾಕಾಗೈತೆ.
ನೀರದವ.
ಏ ಜನ ಕುಡಿ ಕಳ್ಸ್ಬೇಕು, ಬಕೆಟ್ ಕಳ್ಸ ಮಾರ, ಬಕೆಟ್ ಕಳ್ಸ ಮಾರ.
ಏ ಭಾಳ ಹತ್ರ ಆತ ಹೋಯ್ತು.
ಎಲ್ಲೆಲ್ಲೆಲ್ಲ ಬರೇ ಹಿಂಗೆ ಬಸಿಯೋದು ಎಲ್ಲ ಎಲ್ಲಿ ತಗದ್ರು.
ತಡಿಯಪ್ಪ ಈಗ ಇದಕ್ಕೆ.
ಅವ್ನ್ ಬೋಸ್ ಹೇಳಿದ್ವಿ, ಅವನನ್ನ ಕಿವಿ ಹಾಕ್ಯಂದ ಕಳ್ಸಕ. ಏ ಏನ ಬಕೆಟ್ ಕಳ್ಸ ಅಂತ ಹೇಳಲ್ಲ ನಾವು. ಏ ನಿನ್ನ ಅಯ್ಯಪ್ಪ ಅಪ್ಪ ಅಂತ್ರಲ್ಲ ನಿನ್ನ
ಇದ್ರ ಮ್ಯಾಕ್
ಮೂವರು ಕೂಡ ಹೇಳ್ ಕಳ್ಸಿದ್ವಿ. ನೀನ್ ಎಲ್ಲಾರ ತಗಿ.
ಅಲ್ಲ ಬರೋದ್ ಒಂದು.
ನಾವ್ ಇಲ್ಲಿ